ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ತಿಂಗಳು ಕಳೆದಿತ್ತು ಅವಳ ಜೀವನದಲ್ಲಿ ಮದುವೆ ಎಂಬ ಬಿರುಗಾಳಿ ಬಂದು. ಅತ್ತೆ ಮತ್ತು ಓರಗಿತ್ತಿಯ ಬೈಗುಳ ರೂಢಿಯಾಗಿತ್ತು. ಮೈಮುರಿದು ಕೆಲಸ ಮಾಡಲು ಬೇಸರ ಎನ್ನಿಸದೇ ಹೋಯಿತು. ತನ್ನನ್ನು ನೋಡುತ್ತಲೇ ಮರುಗುತ್ತಿದ್ದ ಮಾವ ಮಾತನಾಡಿರಲಿಲ್ಲ. ಗಂಡನ ಮುಂದೆ ತಾನೇ ಹೋಗಿರಲಿಲ್ಲ ಅವ ಕಣ್ಮುಂದೆ ಬರಬೇಡ ಎಂದಿದ್ದಕ್ಕೆ. ಅವ ಸಾಕ್ಷಿಯ ಜೊತೆ ತಿರುಗಾಡುವುದು, ಅವರಿಬ್ಬರ ಪ್ರೀತಿ ಇವಳನ್ನು ಬದಲಾಯಿಸಲಿಲ್ಲ. ಅವನಿಗೆ ತಾನು ಬೇಡವೆಂದ ಮೇಲೆ ಅವನಾದರೂ ತನ್ನ ಪ್ರೀತಿಯ ಜೊತೆ ಸುಖವಾಗಿರಲಿ ಎಂದು ಸುಮ್ಮನಾಗಿದ್ದಳು. ಎಲ್ಲವನ್ನೂ ಸಹಿಸಿಕೊಂಡು ಹೇಗೋ ಜೀವನ ಸಾಗಿಸುತ್ತಿದ್ದ ಧಾರಿಣಿಯ ಜೊತೆ ಕಾಣದೇ ಇದ್ದದ್ದು ಆ ತಾಯಿ ಚೌಡೇಶ್ವರಿಯೇ. ಅಂದು ಸಂಜೆ ಪೃಥ್ವಿ ಸಾಕ್ಷಿಯ ಜೊತೆ ಪಕ್ಕದಲ್ಲಿದ್ದ ಸಿಟಿಗೆ ಸಿನೆಮಾ ನೋಡಲೆಂದು ಹೊರಟಿದ್ದ. ತಯಾರಾಗಿ ಮೆಟ್ಟಿಲಿಳಿದು ಬಂದವನ ಎದುರಿಗೆ ಕೊಡ ಹಿಡಿದು ಬರುತ್ತಿದ್ದ ಧಾರಿಣಿ ಅವನನ್ನು ನೋಡುತ್ತಲೇ ಹೆದರಿ ಮುಂದೆ ಹೋಗಲು ಅವಸರದಲ್ಲಿ ಮುಂದೆ ಹೆಜ್ಜೆ ಇಟ್ಟಳಷ್ಟೇ. ಕಾಲಿಗೆ ಸೀರೆ ಸಿಲುಕಿ ಬೀಳುವಷ್ಟರಲ್ಲಿ ಅವಳ ತೋಳನ್ನು ಬಿಗಿ ಹಿಡಿದಿದ್ದ ಪೃಥ್ವಿ ಅವಳು ಬೀಳದಂತೆ. ಆದರೆ ಕೈಯಲ್ಲಿದ್ದ ಕೊಡ ಜಾರಿ ಬಿದ್ದು ನೀರೆಲ್ಲ ಚೆಲ್ಲಿತು. ಅಮ್ಮಾ ಎಂದು ಚೀರಿ ಹೆದರಿದವಳು ಕಣ್ಮುಚ್ಚಿ ನಿಂತಿದ್ದಳು ಬಾಗಿ ಅವನ ಹಿಡಿತದಲ್ಲಿ. ತಾನು ಬಿದ್ದಿಲ್ಲ ಎಂಬುದರ ಅರಿವಾಗುತ್ತಿದ್ದಂತೆ ನಿಧಾನವಾಗಿ ಕಣ್ತೆರೆದು ಸರಿಯಾಗಿ ನಿಂತು ತನ್ನ ಕೈ ಹಿಡಿದಿದ್ದ ಪೃಥ್ವಿಯನ್ನು ನೋಡಿದಳಷ್ಟೇ ಅವ ಅವಳ ಕೆನ್ನೆಗೆ ಬಾರಿಸಿಯೇ ಬಿಟ್ಟ ಏನೊಂದೂ ಮಾತನಾಡದೆ. ಅವನ ಜೋರಾದ ಹೊಡೆತ ಕೆನ್ನೆಯ ಮೇಲೆ ಬಿದ್ದಾಗ ಅವಳು ಚೀರಿದ ಅಮ್ಮಾ ಎಂಬ ಧ್ವನಿ ದೇವಸ್ಥಾನದ ಗರ್ಭಗುಡಿಯಲ್ಲಿ ಕುಳಿತಿದ್ದವಳಿಗೆ ಸರಿಯಾಗಿ ಕೇಳಿತ್ತು. ಆದರೂ ಕುಳಿತಲ್ಲಿಯೇ ಎಲ್ಲವನ್ನೂ ನೋಡುತ್ತಿದ್ದಳು ತುಟಿಯಂಚಲ್ಲಿ ನಗು ಹೊತ್ತು. ಪೃಥ್ವಿ ಕೂಗಿದರು ಗೌಡರು ಅವನ ಮುಂದೆ ಬಂದು. ಸುಗುಣ ಕಾತ್ಯಾಯಿನಿಯವರು ಬಂದು ನಿಂತರು. ತಂಗ್ಯವ್ವ ಅಡುಗೆ ಮನೆಯ ಬಾಗಿಲಲ್ಲಿ ನಿಂತಿದ್ದಳು. ನನ್ನ ಕಣ್ಮುಂದೆ ಬರಬೇಡ ಅಂತ ಹೇಳಿದ್ದೆ ತಾನೆ ನಿನಗೆ ಚೀರಿದ ಅವಳನ್ನೇ ನೋಡುತ್ತ. ಅವ ಹೊಡೆದ ಕೆನ್ನೆಯ ಮೇಲೆ ಕೈ ಹಿಡಿದು ನಿಂತಿದ್ದ ಧಾರಿಣಿ ನಡುಗುತ್ತಿದ್ದಳು ಅವನ ಜೋರು ಧ್ವನಿಗೆ. ಕಣ್ಣಲ್ಲಿ ನೀರು ಬಿಡದೆ ಸುರಿಯುತ್ತಿತ್ತು. ತಾಯಿ ನೀನು ಒಳಗೋಗು ಎಂದ ಗೌಡರ ಮಾತಿಗೆ ಧಾರಿಣಿ ಅಡುಗೆ ಮನೆಯತ್ತ ಕಾಲಿಟ್ಟಾಗ ತಂಗ್ಯವ್ವ ಮುಂದೆ ಬಂದು ಅವಳ ಕೈ ಹಿಡಿದು ಕರೆದುಕೊಂಡು ಹೋದಳು. ಅತಿ ಆಯಿತು ಪೃಥ್ವಿ ನಿಂದು. ಆ ಸಾಕ್ಷಿ ಜೊತೆ ತಿರುಗೋದನ್ನ ಬಿಡು ನೀನು ಇನ್ಮೇಲೆ. ಮದುವೆ ಆಗಿದೆ ನಿನಗೆ, ಅವಳು ನಿನ್ನ ಹೆಂಡತಿ. ಅವಳ ಜೊತೆ ಸರಿಯಾಗಿ ಸಂಸಾರ ಮಾಡೋದನ್ನ ಕಲಿತ್ಕೋ ಜೋರು ಧ್ವನಿಯಲ್ಲಿ ಕೋಪದಿಂದಲೇ ಹೇಳಿದರು ಅವನನ್ನೇ ನೋಡುತ್ತಾ. ನಿಮ್ಮಿಷ್ಟದ ಮದುವೆ ಅದು. ಅವಳು ನನ್ನ ಹೆಂಡತಿ ಅಲ್ಲ ಅಂತ ನಾನು ಅವತ್ತೇ ಹೇಳಿದ್ದೀನಿ. ಅಂದಮೇಲೆ ಸಂಸಾರ ಎಲ್ಲಿಂದ ಬಂತು? ಈ ಜನ್ಮದಲ್ಲಿ ನನ್ನ ಹೆಂಡತಿ ಅಂತ ಇದ್ದರೆ ಅದು ಸಾಕ್ಷಿನೇ. ನಾನು ಅವಳಿಗೆ ಕೊಟ್ಟಿರೋ ಮಾತನ್ನು ತಪ್ಪೋದಿಲ್ಲ ಗೌಡರ ಮುಂದೆ ನಿಂತು ವಾದಿಸಿದ. ಗೌಡರ ಮಾತನ್ನು ತಪ್ಪದೇ ಧಾರಿಣಿಯ ಕುತ್ತಿಗೆಗೆ ತಾಳಿ ಕಟ್ಟಿದ್ದನಲ್ಲ ಅಷ್ಟೇ ಅವನದ್ದು. ಹಾಗಾದರೆ ನನ್ನ ಮಾತಿಗೆ ಬೆಲೆ ಇಲ್ವಾ? ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಅವತ್ತು ಅವಳ ಕುತ್ತಿಗೆಗೆ ತಾಳಿ ಕಟ್ಟಿದ್ದೀನಿ ಅಪ್ಪ. ನಿಮ್ಮ ಮಾತಿಗೆ ತಪ್ಪಿಲ್ಲ ನಾನು. ಹಾಗಂತ ನನ್ನ ಪ್ರೀತಿನ ನಾನು ಕಳ್ಕೊಳ್ಳೋದಕ್ಕೆ ತಯಾರಿಲ್ಲ ಎಂದವನದ್ದು ಗಟ್ಟಿ ನಿರ್ಧಾರ.
ನಿನಗಾಗ್ಲೇ ಮದ್ವೆ ಆಗಿದೆ ಪೃಥ್ವಿ. ಮತ್ತೆ ಮದ್ವೆ ಮಾಡೋದಿಲ್ಲ ನಾನು. ಅದರಲ್ಲೂ ಆ ಭದ್ರಯ್ಯನ ಮಗಳ ಜೊತೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಎಂದ ಗೌಡರ ನಿರ್ಧಾರವು ಅಚಲವಾದದ್ದು. ಅದಕ್ಕಾಗಿಯೇ ಅಲ್ಲವೇ ಪಾಪದ ಹುಡುಗಿ ಧಾರಿಣಿಯನ್ನು ಮನೆಗೆ ಸೊಸೆಯಾಗಿ ತಂದಿದ್ದು. ಅಲ್ಲದೆ ಆ ಜಗನ್ಮಾತೆಯ ನಿರ್ಧಾರವೂ ಅದೇ ಆಗಿತ್ತು. ಹಾಗಾದ್ರೆ ನಾನು ಹೀಗೇ ಇರ್ತೀನಿ ಎಂದವ ನಿಲ್ಲದೆ ಹೊರನಡೆದು ಬಿಟ್ಟ. ಅವನು ಇಷ್ಟೊಂದು ಮಾತನಾಡುವಂತೆ ಮಾಡಿದ್ದು ಸಾಕ್ಷಿಯೇ. ಎಲ್ಲವನ್ನೂ ನೋಡಿ ಕೇಳಿದ ಸುಗುಣ ಕೋಣೆ ಸೇರಿದಳು ತನಗೆ ಸಂಬಂಧವೇ ಇಲ್ಲದವರಂತೆ. ಇದೇನಾಯ್ತು ಕಾತ್ಯಾ? ಅವನು ಸರಿ ಹೋಗ್ತಾನೆ ಅನ್ಕೊಂಡ್ರೆ ಆ ಸಾಕ್ಷಿನ ಬಿಟ್ಟು ಸರೀತಾನೇ ಇಲ್ವಲ್ಲ ಇವನು ಎಂದರು ಹೆಂಡತಿಯ ಮುಂದೆ ತಮ್ಮ ಬೇಸರ ತೋರಿಸುತ್ತ. ದೊಡ್ಡ ಮಗನ ಜೀವನಾನೂ ಹೀಗೆ ಅಲ್ವಾ ನೀವು ಹಾಳು ಮಾಡಿದ್ದು. ಈಗ ಇವನ ಜೀವನ. ಅವರನ್ನೇ ದೂರಿದವರು ಅಂಗಳಕ್ಕೆ ನಡೆದರು ಕಾತ್ಯಾಯಿನಿ. ಧಾರಿಣಿಯನ್ನು ಕಂಡಾಗಲೆಲ್ಲ ಯೋಚನೆಗೆ ಬೀಳುತ್ತಿದ್ದ ಗೌಡರ ಚಿಂತೆ ಇನ್ನೂ ಹೆಚ್ಚೇ ಆಯಿತು. ಅವಳ ನೆನಪಿನ ಶಕ್ತಿ ಹೆಚ್ಚಾದಾಗಿನಿಂದ ಯಾರೂ ಅವಳ ಮೇಲೆ ಕೈ ಎತ್ತಿದ್ದರ ನೆನಪಿಲ್ಲ ಅವಳಿಗೆ. ಅತ್ತೆ ಮಾವ ತನ್ನ ಮೇಲೆ ಗದರುತ್ತಿದ್ದರಷ್ಟೆ. ಆದರೆ ಎಂದೂ ಒಂದು ಪೆಟ್ಟು ಕೊಟ್ಟವರಲ್ಲ. ಅಜ್ಜಿ ಗದರುವ ಮಾತೇ ದೂರ, ಇನ್ನು ಹೊಡೆಯುವುದೆಲ್ಲಿ? ಅಂಥದ್ದರಲ್ಲಿ ಪೃಥ್ವಿ ಕೊಟ್ಟ ಪೆಟ್ಟು ಕೆನ್ನೆಯ ಮೇಲೆ ಬರೆ ಎಳೆದಂತಾಗಿತ್ತು. ಅವನ ಬೆರಳುಗಳ ಅಚ್ಚು ಮೂಡಿದ್ದವು ಆ ಹುಡುಗಿಯ ಮೃದು ಕೆನ್ನೆಯ ಮೇಲೆ. ಅತ್ತು ಅತ್ತು ಕಣ್ಣುಗಳು ದಪ್ಪಗಾಗಿದ್ದವು. ತಂಗ್ಯವ್ವ ಒಮ್ಮೆ ಬಂದು ಸಮಾಧಾನ ಮಾಡಿದರೂ ಅವಳ ದುಃಖ ಕಡಿಮೆ ಆಗಿರಲಿಲ್ಲ. ಅವಳನ್ನು ಹೊರಗೆ ಕಳುಹಿಸಿ ಬಾಗಿಲು ಹಾಕಿಕೊಂಡವಳು ಮುದುರಿ ಕುಳಿತು ಅಳುತ್ತಲೇ ಇದ್ದಳು. ಯಾರಿದ್ದಾರೆ ನನಗೋಸ್ಕರ ಈ ಜಗತ್ತಲ್ಲಿ? ನನ್ನನ್ನು ಪ್ರೀತಿ ಮಾಡೋ ಒಂದು ಜೀವಾನೂ ಇಲ್ಲ ನನ್ನ ಜೀವನದಲ್ಲಿ. ಯಾವ ಜನ್ಮದಲ್ಲಿ ಯಾವ ಪಾಪ ಮಾಡಿದ್ನೋ ಈ ಜನ್ಮದಲ್ಲಿ ಎಲ್ರಿಗೂ ಬೇಡದವಳಾಗಿ ಹುಟ್ಟಿದ್ದೀನಿ. ಹೆತ್ತವಳು ಹುಟ್ಟಿದಾಗ ಬಿಟ್ಟು ಹೋದ್ಲು. ಅಪ್ಪ ಸಾಕೋಕಾಗದೆ ಅಜ್ಜಿ ಹತ್ರ ಬಿಟ್ರು. ಇನ್ನು ಒಡ ಹುಟ್ಟಿದವನು ನನ್ನ ಜವಾಬ್ದಾರಿ ತಗೊಳ್ಳೋಕೆ ಆಗದೆ ಈ ನರಕಕ್ಕೆ ನೂಕ್ದ. ಈ ಮನೆಯಲ್ಲಿ ನನಗೆ ಅಂತ ಇರೋದು ತಂಗ್ಯವ್ವ ಒಬ್ಳೆ. ಅವಳಿಗೆ ಸಿಗೋ ಮರ್ಯಾದೆನೂ ಸಿಗೋದಿಲ್ಲ ನನಗಿಲ್ಲಿ. ಈ ಗೋಳು ಅನುಭವಿಸೋಕ್ಕೆ ನನ್ನ ಮದುವೆ ಆಗಲಿ ಅಂತ ಹೇಳಿದ್ದೇನೋ ನೀನು? ಕೋಪದಲ್ಲಿ ಮಾತನಾಡುತ್ತಿದ್ದವಳು ಆ ತಾಯಿ ಜಗನ್ಮಾತೆಗೆ ಪ್ರಶ್ನೆ ಮಾಡಿದಳು. ಅವಳು ಕುಳಿತಲ್ಲಿಯೇ ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದಳಷ್ಟೆ. ಮೋಸ ಮಾಡಿದೆ ಅಮ್ಮ ನೀನು. ನಿನ್ನನ್ನು ನನ್ನ ತಾಯಿ ಅಂತಾನೆ ಅಂದ್ಕೊಂಡಿದ್ದೆ ನಾನು. ಮೋಸ ಮಾಡಿಬಿಟ್ಟೆ ನೀನು ನನಗೆ ಎಂದವಳ ಅಳು ಕೊನೆಯಾಗಿರಲಿಲ್ಲ ಇನ್ನೂ. ನಿಮ್ಮ ಅಪ್ಪ ಏನೇ ಹೇಳಿದರೂ ನನ್ನನ್ನು ಬಿಟ್ಕೊಡೋದಿಲ್ಲ ತಾನೇ ಪೃಥ್ವಿ ನೀನು? ಕೇಳಿದ ಸಾಕ್ಷಿ ಅವನೆದುರಿಗೆ ಕುಳಿತಿದ್ದಳು ತನ್ನ ಮನೆಯ ಮಾಳಿಗೆ ಮೇಲೆ. ಮನೆಯಲ್ಲಿ ನಡೆದದ್ದನ್ನು ಚಾಚೂ ತಪ್ಪದೆ ಸಾಕ್ಷಿಯ ಮುಂದೆ ಹೇಳಿದ ಪೃಥ್ವಿ ಸಿನೆಮಾ ನೋಡಲು ಹೋಗದೆ ಅವಳ ಜೊತೆ ಹರಟೆ ಹೊಡೆಯುತ್ತ ಕುಳಿತಿದ್ದ. ಯಾರು ಏನೇ ಅಂದರೂ ನಾನು ನಿನ್ನನ್ನು ಬಿಟ್ಕೊಡೋದಿಲ್ಲ ಸಾಕ್ಷಿ, ಯೋಚನೆ ಮಾಡಬೇಡ ನೀನು ಎಂದವ ಅವಳ ತಾಳಕ್ಕೆ ಕುಣಿಯುವವ. ನಿಮ್ಮಪ್ಪ ನಮ್ಮಿಬ್ಬರನ್ನ ದೂರ ಮಾಡೋಕೆ ನೋಡ್ತಾರೆ ಪೃಥ್ವಿ, ನೀನು ಅವ್ರ ಮಾತಿಗೆ ತಲೆ ಬಾಗಬೇಡ. ಹೀಗೆ ಹಠ ಹಿಡಿದು ಕೂತ್ಕೋ, ನೋಡೋಣ ಏನು ಮಾಡ್ತಾರೆ ಅಂತ ಎಂದ ಸಾಕ್ಷಿ ಸ್ವಾರ್ಥ ಬುದ್ಧಿಯವಳು. ಅವರು ಕೊನೆವರೆಗೂ ಒಪ್ಪದೇ ಇದ್ದರೆ? ನಿನ್ನ ಆಸ್ತಿ ನೀನು ಕೇಳಿ ತಗೊಂಡು ಬಾ ಮನೆಯಿಂದ ಹೊರಗೆ, ನಮ್ಮನೆಯಲ್ಲಿ ಇರೋಣ ಎಂದಳು ಯಾರ ಬಗ್ಗೆಯೂ ಯೋಚಿಸದೆ. ಆಸ್ತಿ ಕೇಳೋದಾ? ಹಾಂ, ನೀನು ಮಗ ತಾನೇ ಅವರಿಗೆ. ನಿಮ್ಮ ಅಣ್ಣನಿಗೆ ಆಸ್ಪತ್ರೆ ಕಟ್ಟಿಸ್ಕೊಟ್ಟಿದ್ದಾರೆ, ನಿನಗೇನೂ ಇಲ್ವಲ್ಲ? ಅದೆಲ್ಲ ಈಗ ಯೋಚನೆ ಬೇಡ ಸಾಕ್ಷಿ. ಆಸ್ತಿ ಭಾಗ ಎಲ್ಲ ಕೇಳೋದಿಲ್ಲ ನಾನು, ಅಪ್ಪನ ಒಪ್ಪಿಸ್ತೀನಿ. ಮಾತನಾಡುತ್ತಾ ಕುಳಿತವರನ್ನು ಕೂಗಿದರು ಭದ್ರಯ್ಯ ಊಟಕ್ಕೆಂದು.
ಅಕ್ಕಾ, ಅಕ್ಕಾ ಬಾಗಿಲು ಬಡಿದಳು ತಂಗ್ಯವ್ವ ಮತ್ತೆ ಬಂದು. ರಾತ್ರಿಯಾಗಿತ್ತು. ಎಲ್ಲರೂ ಊಟ ಮುಗಿಸಿ ಕೋಣೆ ಸೇರಿದ್ದರು. ತಂಗ್ಯವ್ವ ಧಾರಿಣಿಯನ್ನು ಊಟಕ್ಕೆಂದು ಕರೆಯಲು ಬಂದಿದ್ದಳು. ನನಗೆ ಊಟ ಬೇಡ ರಾಜಿ, ನೀನು ಊಟ ಮಾಡಿ ಮಲಗ್ಹೋಗು ಎಂದಳು ಬಾಗಿಲು ತೆಗೆಯದೆ ಕುಳಿತಲ್ಲಿಯೇ. ಸ್ವಲ್ಪ ಊಟ ಮಾಡು ಬಾ ಅಕ್ಕಾ ಕರೆದಳು ಕಾಳಜಿಯಿಂದ. ಬೇಡ ಅಂತ ಹೇಳಿದ್ನಲ್ಲ ರಾಜಿ, ಹೋಗು ಸುಮ್ನೆ, ನಾನು ಒಬ್ಳೇ ಇರಬೇಕು ಸ್ವಲ್ಪ ಒರಟಾಗಿ ಎಂದಾಗ ರಾಜಿ ಹಿತ್ತಲಿನ ಬಾಗಿಲು ಹಾಕಿಕೊಂಡು ಮನೆಯ ಒಳಗೆ ನಡೆದಿದ್ದಳು. ಮತ್ತೆ ನಿಮಿಷಗಳು ಕಳೆದಾಗ ಕೋಪ ದುಃಖ ಒಟ್ಟುಗೂಡಿತ್ತು. ಬೇಡವಾಗಿದ್ದ ಈ ಮದುವೆ ನಡೆಯೋಕೆ ಯಾಕೆ ಬಿಟ್ಟೆ ನೀನು? ಇವತ್ತು ನನ್ನ ಪ್ರಶ್ನೆಗೆ ಉತ್ತರ ಕೊಡಲೇಬೇಕು ನೀನು ಎಂದವಳು ಮೇಲೆದ್ದು ಮೂಲೆಯಲ್ಲಿ ಇಟ್ಟಿದ್ದ ತನ್ನ ಚೀಲ ಹಿಡಿದು ಕೈತುರುಕಿ ಚಿಕ್ಕ ಮೂರ್ತಿಯೊಂದನ್ನು ತೆಗೆದು ಅಲ್ಲಿದ್ದ ಪೆಟ್ಟಿಗೆಯೊಂದರ ಮೇಲಿಟ್ಟು ದಿಟ್ಟಿಸಿ ನೋಡಿದಳು ಅದನ್ನೇ. ಚಿಕ್ಕ ಪಂಚಲೋಹದ ಜಗನ್ಮಾತೆ ಚೌಡೇಶ್ವರಿಯ ಮೂರ್ತಿ ಅದು. ಕೈಮುಗಿದು ಅಮ್ಮಾ ಎಂದಳಷ್ಟೇ. ಅವಳ ಕರೆಗಾಗಿಯೇ ಕಾದು ಕುಳಿತಿದ್ದ ತಾಯಿ ಅವಳ ಮುಂದೆ ಬಂದೇ ಬಿಟ್ಟಳು. ತಲೆಯ ಮೇಲಿನ ಕಿರೀಟದ ತುದಿ ಮೊದಲು ಮೂಡುತ್ತಿದ್ದಂತೆ ನಿಧಾನವಾಗಿ ಒಂದೊಂದೇ ಆಕಾರಗಳು ಮೂಡುತ್ತಾ ಪಾದದವರೆಗೂ ಮೂರ್ತಿಯಲ್ಲಿ ಹೇಗಿದ್ದಳೋ ಹಾಗೆ ಪ್ರತ್ಯಕ್ಷವಾದಳು. ಹಚ್ಚ ಹಸಿರಿನ ರಕ್ತದ ಬಣ್ಣದ ಗೋಲ್ಡನ್ ಬಾರ್ಡರ್ ಇರುವ ಸೀರೆ ಉಟ್ಟಿದ್ದಳು. ಸೀರೆಯ ತುಂಬೆಲ್ಲ ಬಂಗಾರದ ಬಣ್ಣದ ಚುಕ್ಕೆಗಳಿದ್ದವು. ಉದ್ದನೆಯ ಕೂದಲು, ತಲೆಯ ಮೇಲೆ ಹರಳುಗಳ ಅಲಂಕಾರವಿರುವ ಕಿರೀಟ, ಕಿವಿಯಲ್ಲಿ ಹರಳಿನ ದೊಡ್ಡ ಜುಮುಕಿ, ಹರಳಿನ ದೊಡ್ಡ ಮೂಗುತಿ ಮೂಗಿನ ತುದಿಯಲ್ಲಿ, ಹಣೆಯ ಮೇಲೆ ದೊಡ್ಡದಾದ ಕುಂಕುಮ, ದೊಡ್ಡದಾದ ಹೊಳಪು ತುಂಬಿರುವ ಕಪ್ಪು ಕಣ್ಣುಗಳು, ನಗುವನ್ನೇ ಚೆಲ್ಲುತ್ತಿರುವ ಕೆಂಪನೆಯ ತುಟಿಗಳು, ವಜ್ರದ ಆಭರಣಗಳಿಂದ ತುಂಬಿರುವ ಎದೆ, ಅವುಗಳ ಮಧ್ಯದಲ್ಲಿ ತಾಳಿ. ಆ ಎಲ್ಲ ಆಭರಣಗಳ ಮೇಲೆ ಕಮಲದ ಹೂವಿನ ಮಾಲೆ, ಎಡಗೈಯಲ್ಲಿ ತ್ರಿಶೂಲ, ಕೈತುಂಬ ಕೆಂಪು ಹಸಿರು ಬಣ್ಣದ ಬಳೆ, ಬೆರಳುಗಳಿಗೆ ಉಂಗುರ, ಸೊಂಟಕ್ಕೆ ಡಾಬು, ತೋಳುಗಳಿಗೆ ತೋಳುಬಂದಿ, ಕಾಲುಗಳಿಗೆ ದಪ್ಪನೆಯ ಗೆಜ್ಜೆ, ಕೈ ಮತ್ತು ಕಾಲು ಬೆರಳಿನ ತುದಿಗೆ ಕೆಂಪನೆಯ ಬಣ್ಣ. ಅಬ್ಬಾ ನೋಡಲು ಎರಡು ಕಣ್ಣು ಸಾಲದು ಅವಳನ್ನು. ಕಪ್ಪು ವರ್ಣದಲ್ಲಿ ಲಕ್ಷಣವಾಗಿದ್ದ ತಾಯಿ ತನ್ನ ದರ್ಶನ ಕೊಟ್ಟೇ ಬಿಟ್ಟಳು ಅವಳ ಕೂಗಿಗೆ. ನಾನು ಕರೆದ್ರೇನೆ ಬರೋದು ಅಲ್ವಾ ನೀನು? ಕೇಳಿದಳು ಧಾರಿಣಿ ಕೋಪದಿಂದ ಆ ಮಾತೆಯನ್ನೇ ನೋಡುತ್ತಾ. ಹೌದು, ನನ್ನ ಹತ್ರ ಮುನಿಸ್ಕೊಂಡು ಹೋಗಿದ್ದೋಳು ನೀನೇ ತಾನೇ ಎಂದ ತಾಯಿಯ ಧ್ವನಿ ಕಿವಿಗೆ ಹಿತ ನೀಡುವಂತಿತ್ತು. ಅವಳ ತುಟಿಯಲ್ಲಿನ ನಗು ಯಾರ ಮುಖದಲ್ಲಿನ ನೋವು ಮರೆಸುವಂಥದ್ದು. ಅವಳು ಬಂದಾಗಲೇ ಧಾರಿಣಿಯ ಅಳು ನಿಂತಿತ್ತು. ಹಾಗಂತ ಮಗಳನ್ನ ನೋಡೋಕೆ ಬರದೇ ಇದ್ಬಿಟ್ಟೆ ಅಲ್ವಾ ಮುನಿಸವಳಿಗೆ ಜಗವನ್ನೇ ಕಾಯುವವಳ ಮೇಲೆ. ನೀನು ನನ್ನನ್ನು ಮರ್ತೇ ಬಿಟ್ಟಿದ್ದೀಯಾ ಅನ್ಸುತ್ತೆ ಎಂದ ತಾಯಿಗೆ ಅವಳ ದುಃಖ ಎಲ್ಲ ಗೊತ್ತಿತ್ತು. ಆದರೂ ಮಾತಿಗೆಂದಳು. ನಾನು ಉಸಿರಾಡೋದು ಗೊತ್ತಿರುತ್ತೆ ನಿನಗೆ ಅಂದಮೇಲೆ ನಿನ್ನನ್ನು ಮರ್ತಿದ್ದೇನೋ ಇಲ್ವೋ ಅನ್ನೋದು ಗೊತ್ತಾಗೋದಿಲ್ವಾ ಎಂದವಳ ಮಾತಿಗೆ ಅವಳನ್ನೇ ದಿಟ್ಟಿಸಿದಳು ತಾಯಿ ಅವಳಿನ್ನೂ ಮಗುವೇ ಎನ್ನಿಸಿ. ಆ ತಾಯಿಯ ಹೊಳೆಯುವ ಮುಖವನ್ನೇ ದಿಟ್ಟಿಸಿದ ಧಾರಿಣಿ ಕ್ಷಣ ಸುಮ್ಮನಿದ್ದು ಅವಳ ಮಡಿಲಿಗೆ ತಲೆಯಿಟ್ಟು ಬಿಟ್ಟಳು ಅಳುತ್ತ. ದುಃಖಿಸಿ ಅಳುತ್ತಿದ್ದವಳ ತಲೆ ಸವರುತ್ತಿದ್ದ ಜಗನ್ಮಾತೆಗೆ ಆಗಿದ್ದು ಮುಂದೆ ಆಗಬೇಕಿದ್ದ ಎಲ್ಲವೂ ಗೊತ್ತಿತ್ತು. ಯಾರೂ ವಿವರಿಸುವ ಅವಶ್ಯಕತೆ ಇರಲಿಲ್ಲ ಜಗವನ್ನೇ ಬಲ್ಲವಳಿಗೆ.
ನಾನು ಈ ಮದುವೆ ಆಗೋಕೆ ಇಷ್ಟ ಇಲ್ಲ ಅಂದಿದ್ದೆ. ಆದರೂ ಮದುವೆ ನಡೆಯೋ ಹಾಗೆ ಮಾಡಿದೆ. ನೋಡು ಈಗ ಈ ಮನೆಯಲ್ಲಿ ಕಾಲಿನ ಕಸಕ್ಕಿಂತ ಕಡೆ ಆಗಿದ್ದೀನಿ ನಾನು. ನಿನ್ನ ಮಗಳಿಗೆ ಇದನ್ನೇನಾ ಅಮ್ಮ ನೀನು ಬಯಸಿದ್ದು? ಅವಳ ಮಡಿಲಲ್ಲಿ ತಲೆ ಇಟ್ಟವಳು ಅಳುತ್ತಲೇ ಕೇಳಿದಳು ಕೋಪ ಮರೆತು. ಎಲ್ಲಾನು ನಿನ್ನ ಒಳ್ಳೆಯದಕ್ಕೆ, ಈ ಜಗತ್ತಿನ ಒಳ್ಳೆಯದಕ್ಕೆ ಎಂದ ತಾಯಿ ಅವಳ ತಲೆ ಸವರುತ್ತಿದ್ದಳು. ಏನು ಒಳ್ಳೆಯದಾಗಿದೆ ಅಮ್ಮ ಇಲ್ಲಿ? ನಿನಗೆ ಏನನ್ನೂ ಬಿಡಿಸಿ ಹೇಳೋ ಅವಶ್ಯಕತೆ ಇಲ್ಲ ನಾನು ಅಂದಮೇಲೆ ಯಾಕೆ ನನ್ನನ್ನು ಇಷ್ಟು ಪರೀಕ್ಷೆ ಮಾಡ್ತಿದೀಯಾ? ತನ್ನ ಕೈಗಳಿಂದ ಅವಳ ಮಡಿಲು ಅಪ್ಪಿ ಕೇಳಿದಳು ಧಾರಿಣಿ. ಅಪ್ಪಟ ಬಂಗಾರನೇ ಎಲ್ಲರೂ ಪರೀಕ್ಷೆ ಮಾಡೋದು ಧಾರಿಣಿ. ಎಂತಹ ತಾಳ್ಮೆ ಅವಳ ಮಾತಲ್ಲಿ. ಅವಳ ಮಡಿಲಿನಿಂದ ತಲೆ ಎತ್ತಿದವಳು, ನನಗೆ ಈ ಮಾತೆಲ್ಲ ಬೇಡ, ನನ್ನ ಪ್ರಶ್ನೆಗೆ ಉತ್ತರ ಕೊಡು ನೀನು. ನಾನು ಬೇಡ ಅಂದರೂ ಈ ಮದುವೆ ಆಗೋದಕ್ಕೆ ಯಾಕೆ ಬಿಟ್ಟೆ ನೀನು? ನನ್ನನ್ನು ಈ ನರಕಕ್ಕೆ ಯಾಕೆ ಕಳಿಸಿದೆ? ಅವಳನ್ನೇ ನೋಡುತ್ತಾ ಕೇಳಿದಳು. ನಾನು ಮೊದಲೇ ಹೇಳಿದ್ದೆ, ಮದುವೆ ತಪ್ಪಿಸೋಕೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ. ಅಮ್ಮ, ನನ್ನವರು ಅಂತ ಯಾರೂ ಇಲ್ಲ ಅಮ್ಮ ಇಲ್ಲಿ. ನಾನು ಈ ಮನೆ ಸೊಸೆ ಅಂತ ಯಾರ ಮನಸ್ಸಲ್ಲೂ ಇಲ್ಲ. ನೋಡಿಲ್ಲಿ ಹೇಗೆ ಹೊಡೆದಿದ್ದಾರೆ. ತನ್ನ ಕೆನ್ನೆ ತೋರಿಸಿ ನೋವು ಹೇಳಿಕೊಳ್ಳುತ್ತಿದ್ದಳು. ಆ ಜಗನ್ಮಾತೆಯನ್ನು ಬಿಟ್ಟರೆ ಯಾರೂ ಇಲ್ಲ ಅವಳ ನೋವು ಕೇಳುವವರು. ನಿನ್ನ ಸ್ಥಾನ ನಿನಗೆ ಸಿಕ್ಕೇ ಸಿಗುತ್ತೆ, ಯೋಚನೆ ಮಾಡಬೇಡ. ಆದರೆ ಆ ಸ್ಥಾನ ನಿನಗೆ ಸಿಕ್ಕ ಮೇಲೆ ಎಲ್ಲವನ್ನೂ ನೀನೇ ಬದಲಾಯಿಸಬೇಕು ಧಾರಿಣಿ ಎಂದಳು ಅವಳ ಕೆನ್ನೆಯ ಮೇಲೆ ಕೈ ಇಟ್ಟು. ಆ ಕೆನ್ನೆಯ ಮೇಲೆ ಮೂಡಿದ್ದ ಪೃಥ್ವಿಯ ಬೆರಳಚ್ಚು ಮಾಯವಾಗಿತ್ತು ಅವಳ ಕೈಸ್ಪರ್ಶದಿಂದ. ಅಂದರೆ ನನಗೆ ಅರ್ಥ ಆಗಲಿಲ್ಲ. ಮುಂದೆ ನಿನಗೆ ಎಲ್ಲನೂ ಅರ್ಥ ಆಗುತ್ತೆ. ನೀನು ಮೊದಲು ಈ ಮನೆ ಸೊಸೆ ಅನ್ನೋ ಸ್ಥಾನನ ಪಡ್ಕೋಬೇಕು ಎಂದ ತಾಯಿ ಬಿಡಿಸಿ ಹೇಳದವಳು ಎಲ್ಲವನ್ನು. ಅವಳ ಕೈಗಳನ್ನು ತನ್ನ ಕೈಯಲ್ಲಿ ಹಿಡಿದವಳು, ಪಡ್ಕೋಬೇಕು ಅಂತ ಅಂದರೆ ಹೇಗೆ? ಯಾರೂ ನನಗೆ ಮುಖ ಕೊಟ್ಟು ಮಾತಾಡಿಸೋದಿಲ್ಲ ಇಲ್ಲಿ. ತಾಳಿ ಕಟ್ಟಿದವನು ಕೈ ಮಾಡಿಬಿಟ್ಟ ಇವತ್ತು ಎಂದಳು ನೋವಿನಲ್ಲೇ. ಈ ಜಗತ್ತನ್ನೇ ಆಳೋ ನನಗೆ ಪ್ರಶ್ನೆ ಮಾಡಿ ಹೆದರ್ಸೋಕೆ ನೋಡ್ತೀಯಾ? ಅಂಥದ್ರಲ್ಲಿ ಈ ನರ ಮನುಷ್ಯರನ್ನು ಎದುರಿಸೋಕ್ಕಾಗಲಿಲ್ವಾ ನಿನಗೆ? ರಾಕ್ಷಸರು ಅಮ್ಮ ಇವರೆಲ್ಲ, ಮನುಷ್ಯರಲ್ಲ ಎಂದಳು ತುಂಬಿದ್ದ ಕಣ್ಣುಗಳನ್ನು ಒರೆಸುತ್ತಾ. ಈ ರಾಕ್ಷಸರನ್ನೇ ಮನುಷ್ಯರನ್ನಾಗಿ ಮಾಡಬೇಕು ಧಾರಿಣಿ ನೀನು. ಅದೇ ಉದ್ದೇಶಕ್ಕೆ ನೀನು ಈ ಮನೆ ಸೊಸೆ ಆಗಿದ್ದು. ಹೇಗೆ ಅಮ್ಮ? ನಾನು ನಿನ್ನ ಜೊತೆ ಇರುವಾಗ ಯೋಚನೆ ಮಾಡೋದು ಯಾಕೆ ನೀನು? ಭರವಸೆ ಕೊಟ್ಟಳು. ನಿನ್ನ ಮೇಲೆ ನಂಬಿಕೆ ಕಳ್ಕೊಂಡಿಲ್ಲ ನಾನು ಯಾವತ್ತೂ ಎಂದವಳು ತಾಯಿಯ ತೊಡೆಯ ಮೇಲೆ ತಲೆ ಇಟ್ಟಳು. ತಾಯಿ ಮತ್ತೆ ಅವಳ ತಲೆ ಸವರಿದಳು. ಕಣ್ಮುಚ್ಚಿದ ಧಾರಿಣಿ ನೆಮ್ಮದಿಯ ನಿದ್ದೆಗೆ ಜಾರಿದಳು ಅಂದು. ಅಮ್ಮ, ಅಮ್ಮ ಕೂಗುತ್ತಾ ಆ ತಾಯಿಯ ದೇವಸ್ಥಾನಕ್ಕೆ ಬಂದಿದ್ದಳು ಧಾರಿಣಿ ಅಂದು. ಅಪ್ಪ ಅಜ್ಜಿ ಇಲ್ಲದೆ ಅಣ್ಣನ ಮನೆಗೆ ಬಂದ ದಿನಗಳವು. ಆ ದೇವಿಯ ಮೂರ್ತಿಯ ಮುಂದೆ ನಿಂತು ಅಮ್ಮ ಎಂದು ಮತ್ತೆ ಕೂಗಿದಾಗ ಇಲ್ಲೇ ಇದ್ದೀನಿ ಎಂಬ ಧ್ವನಿ ಅಲ್ಲಿಯೇ ಪಕ್ಕದಲ್ಲಿದ್ದ ಕಟ್ಟೆಯತ್ತ ಕೇಳಿತ್ತು.
ಇಲ್ಲಿದೀಯಾ ನೀನು? ಎನ್ನುತ್ತ ಅವಳ ಕಾಲಿನ ಬಳಿ ಬಂದು ಕುಳಿತಳು. ಜಗನ್ಮಾತೆಯ ಮುಂದೆ ಮಾತನಾಡಲು ಎಂದೂ ಅಂಜಿದವಳಲ್ಲ. ಅವಳ ಪಾದ ಹಿಡಿದು ತನ್ನ ಮಡಿಲಲ್ಲಿ ಇಟ್ಟು ನಿಧಾನವಾಗಿ ಒತ್ತಲು ಶುರು ಮಾಡಿದಳು. ನನಗೆ ಕಾಲು ನೋಯಿಸೋದಿಲ್ಲ ಧಾರಿಣಿ, ನಿನಗೊತ್ತೇ ಇದೆ ಎಂದವಳ ಮುಖದಲ್ಲಿ ಮಂದಹಾಸ. ಜಗತ್ತನ್ನೇ ಸುತ್ತಾಡ್ತೀಯ ನೀನು, ಕಾಲು ನೋಯದೆ ಇರುತ್ತಾ ನಿನಗೆ? ಮುದ್ದಾಗಿ ಎಂದವಳು ಅವಳ ಪಾದವನ್ನು ತನ್ನ ಮೃದು ಕೈಗಳಿಂದ ನಿಧಾನವಾಗಿ ಒತ್ತುತ್ತಿದ್ದಳು. ಬಂದ ವಿಷಯ ಹೇಳ್ಬಾರ್ದಾ? ಎಂದ ತಾಯಿಗೆ ಅವಳು ತನ್ನನ್ನರಸಿ ಬಂದ ಕಾರಣ ಗೊತ್ತೇ ಇತ್ತು. ಅಣ್ಣ ನನಗೆ ಮದುವೆ ಮಾಡ್ತೀನಿ ಅಂತಿದಾನೆ. ನನಗೆ ಮದುವೆ ಇಷ್ಟ ಇಲ್ಲ ಈಗ್ಲೇ. ನಾನು ಕೆಲಸಕ್ಕೆ ಸೇರ್ಕೋಬೇಕು ಅನ್ಕೊಂಡಿದೀನಿ. ತಲೆ ತಗ್ಗಿಸಿದವಳ ಕೈಗಳು ಆ ತಾಯಿಯ ಕಾಲಿನ ಮೇಲೆ ಇದ್ದವು. ಮದುವೆ ನಡೆಯುತ್ತೆ ಧಾರಿಣಿ, ತಪ್ಸೋಕೆ ಸಾಧ್ಯ ಇಲ್ಲ. ಒಂದೇ ಮಾತಲ್ಲಿ ಹೇಳಿದ್ದಳು ದೇವಿ ಮುಂದೆ ನಡೆಯಬೇಕಿದ್ದನ್ನು. ಅಮ್ಮ, ನೀನು ಹಾಗೆ ಹೇಳ್ತಿದೀಯಲ್ಲ, ನನಗೆ ಮದುವೆ ಇಷ್ಟ ಇಲ್ಲ ಎಂದಳು ತಲೆ ಎತ್ತಿ ಅವಳನ್ನೇ ನೋಡುತ್ತ. ಈ ಮದುವೆ ನಡೀಲೇಬೇಕು, ನಡೆಯುತ್ತೆ ಎಂದ ತಾಯಿಯ ನಿರ್ಧಾರ ಅವಳ ಮದುವೆ. ಹಾಗಾದ್ರೆ ಎಲ್ಲಾನು ನಿನ್ನ ಇಚ್ಛೆನಾ ಇದು? ಎದ್ದು ನಿಂತ ಧಾರಿಣಿ ಅಸಮಾಧಾನದಿಂದ ಕೇಳಿದಳು. ತಾಯಿ ಕಿರುನಗೆ ನೀಡಿದಳಷ್ಟೇ. ಈ ಮದುವೆ ಏನಾದ್ರೂ ನಿನ್ನಿಷ್ಟದಂತೆ ನಡೆದ್ರೆ ನಾನು ನಿನ್ನನ್ನು ಮಾತಾಡ್ಸೋದಿಲ್ಲ ಎಂದವಳ ಮುನಿಸಿಗೂ ತಾಯಿಯ ನಗುವೇ ಉತ್ತರ. ನಗ್ತಿದೀಯಾ? ನಿನ್ನನ್ನು ಮತ್ತೆ ನೋಡೋದಿಲ್ಲ ನಾನು ಮದುವೆ ಆದ್ರೆ ಕೋಪದಲ್ಲಿ ಎಂದವಳು ಮುನಿಸಿಕೊಂಡು ಬಂದಿದ್ದಳು ಅಂದು. ಇಂದು ಅವಳ ಮಡಿಲಲ್ಲೇ ಮಗುವಾಗಿ ಮಲಗಿದ್ದಳು. ಅವಳ ಬೆನ್ನು ಸವರುತ್ತಲೇ ಅವಳನ್ನು ಮಡಿಲಲ್ಲಿ ಮಲಗಿಸಿಕೊಂಡಿದ್ದ ಜಗನ್ಮಾತೆ ಕುಳಿತಲ್ಲಿಯೇ ಜಗತ್ತನ್ನು ನೋಡುತ್ತಿದ್ದಳು. ಅತ್ತು ಅತ್ತು ತನ್ನ ಕೋಪವೆಲ್ಲ ಹೊರಹಾಕಿದಾಗ ಧಾರಿಣಿಗೆ ಸಾಂತ್ವನ ಹೇಳುವ ಮಡಿಲಿನ ಆಸೆ ಆಗಿತ್ತು. ಮನಸ್ಸು ನೆಮ್ಮದಿ ಬಯಸಿತ್ತು ಎಷ್ಟೋ ದಿನದ ನಂತರ. ಅದು ಆ ಜಗನ್ಮಾತೆಯ ಮಡಿಲಲ್ಲಿ ಸಿಕ್ಕಾಗಿತ್ತು. ಅವಳ ಮದುವೆ ಆಗಬೇಕೆಂದು ನಿರ್ಧರಿಸಿದ್ದು ಆ ತಾಯಿ ಚೌಡೇಶ್ವರಿಯೇ. ಗೌಡರ ಮನೆಯ ಆರಾಧ್ಯ ದೈವ ಅವಳು. ತನ್ನನ್ನು ಪೂಜಿಸುವಲ್ಲಿಯೇ ಹೆಣ್ಣಿನ ಶೋಷಣೆ ತಿರಸ್ಕಾರ ನಡೆಯುತ್ತಿದ್ದರೆ ನೋಡಿ ಸುಮ್ಮನಿರುವಳೇನು? ಗೌಡರ ಮನೆಯಲ್ಲಿಯೇ ಕುಳಿತಿದ್ದವಳು ಅವರ ಕನಸಿನಲ್ಲಿ ಕಾಲಿಟ್ಟಿದ್ದಳು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.